Jai Shri Krishna. Welcome back to my channel Manase Tilisu vlogs. ಇವತ್ತು ನಾವು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಅದಕ್ಕೆ ಒಂದು ಐದಾರು ಬೆಟ್ಟದ ನೆಲ್ಲಿಕಾಯಿನ ಚೆನ್ನಾಗಿ ವಾಶ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಟ್ಟದ ನೆಲ್ಲಿಕಾಯಿ ಜೊತೆಗೆ ಸ್ವಲ್ಪ ಸ್ವಲ್ಪ ಶುಂಠಿ, ಸ್ವಲ್ಪ ಕಾಳುಮೆಣಸು, ಕರಿಬೇವು, ಸ್ವಲ್ಪ ಉಪ್ಪು. ಬೆಟ್ಟದ ನೆಲ್ಲಿಕಾಯಿ ವಿಟಮಿನ್ ಸಿ, ಕ್ಯಾಲ್ಶಿಯಂ, ಕಬ್ಬಿಣ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ರಕ್ತಹೀನತೆ ನಿವಾರಿಸುತ್ತದೆ, ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ. ಶುಂಠಿ ಅಜೀರ್ಣವನ್ನು ನಿವಾರಿಸುತ್ತದೆ, ಉರಿಯೂತ ಕಮ್ಮಿ ಮಾಡುತ್ತದೆ, ಜೀರ್ಣಕ್ರಿಯೆಯನ್ನು ಸುಧಾರಿಸುವಂಥ ಅನೇಕ ಆರೋಗ್ಯವನ್ನು ಶುಂಠಿ ಹೊಂದಿದೆ. ಮೆಣಸು ಆರೋಗ್ಯಕ್ಕೆ ರುಚಿ ಕೊಡುತ್ತದೆ. ಇದು ವಿಶ್ವದ ಅತ್ಯಂತ ಜನಪ್ರಿಯ ಮಸಾಲೆಗಳಲ್ಲಿ ಒಂದಾಗಿದೆ. ಕರಿಬೇವು ತೂಕನಷ್ಟೆಯನ್ನು ತೂಕನಷ್ಟೆಗೆ ಸಹಾಯ ಮಾಡುತ್ತದೆ. ಕೂದಲು, ಚರ್ಮ ಆರೋಗ್ಯ, ರಕ್ತದಲ್ಲಿ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸುತ್ತದೆ. ಇದಿಷ್ಟು ಹಾಕಿ ಚೆನ್ನಾಗಿ ಮಿಕ್ಸಿ ಜಾರಲ್ಲಿ ರುಬ್ಕೊಂಡು ಕುಡಿಯೋಕ್ಕಾಗೋರು ಇದೇ ಇದನ್ನೇ ಹಾಗೆ ಕುಡಿಬೋದು, ಇಲ್ಲ ಅಂದರೆ ಸ್ಟ್ರೈನ್ ಮಾಡಿ ಕುಡಿಬೋದು. ನಮಗೆ ಉಪ್ಪು ಬೇಡ ಅನ್ನೋರು ಉಪ್ಪು ಬದಲು ಸ್ವಲ್ಪ ಹನಿ ಜೇನುತುಪ್ಪನ ಹಾಕಿ ಮಿಕ್ಸ್ ಮಾಡಿ ಕುಡಿದರೆ ಅದು ಥರ ಅದು ಚೆನ್ನಾಗಿರುತ್ತದೆ. ಮಕ್ಕಳಿಗೆ ದಿನ ಇದೇ ಥರ ಯಾವುದಾದರೂ ಒಂದು ಹೆಲ್ತಿ ಡ್ರಿಂಕ್ಸ್ಗಳನ್ನು ಕೊಟ್ಟರೆ ತುಂಬ ಒಳ್ಳೆಯದು.
ನಮ್ಮ ಮನೆಯಲ್ಲಿ ಮಕ್ಕಳು ತರಕಾರಿ ತಿನ್ನಲು ಸ್ವಲ್ಪ ಅಳುತ್ತಾರೆ. ಆದ್ದರಿಂದ ನಾನು ಯಾವುದಾದರೂ ಈ ಥರ ಒಂದು ಜ್ಯೂಸ್ ಕೊಡುತ್ತೇನೆ. ಇವತ್ತು ಜ್ಯೂಸ್ ಜೊತೆಗೆ ಪಡ್ಡು ಮಾಡಿದ್ದೇನೆ. ಯಾವ ಥರ ಮಾಡೋದು ಅಂತ ನೋಡೋಣ. ಒಂದು ಪ್ಯಾನಲ್ಲಿ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಕಡಲೆಬೇಳೆ, ಉದ್ದಿನ ಉದ್ದಿನಬೇಳೆ, ಈರುಳ್ಳಿ, ಈರುಳ್ಳಿ ನಾನು ಒಂದು ನಾಲ್ಕೈದು ಈರುಳ್ಳಿ ತೊಗೊಂಡಿದ್ದೀನಿ, ಚಿಕ್ಕ ಗಾತ್ರದ್ದು. ಮೆಣಸಿನ್ಕಾಯಿ ತುಂಬ ಪುಡಿ ಪುಡಿಯಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಕರಿಬೇವು ಅದನ್ನು ಸಹ ಹೆಚ್ಚಿದ್ದೀನಿ. ಇವಿಷ್ಟು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ದೋಸೆ ಹಿಟ್ಟಿನ ಹಿಟ್ಟಿನಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು. ಅದರಲ್ಲಿ ಕೊತ್ತಂಬರಿ, ಕ್ಯಾರೆಟ್, ನೀವು ಇನ್ನೂ ಯಾವುದಾದರೂ ತರಕಾರಿ ಹಾಕಬೇಕು ಅಂದರೆ ಹಾಕಿಕೊಳ್ಳಬಹುದು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಪಡ್ಡು ಮಾಡಲು ಹಿಟ್ಟು ತಯಾರಾಯಿತು.
ಆಗಿದೆ. ಒಂದು ಕಡೆ ಪಡ್ಡುವಿನ ಹೆಂಚನ್ನು ಬಿಸಿಗೆ ಇಟ್ಟು ಎರಡೂ ಕಡೆ ಚೆನ್ನಾಗಿ ಬೆಂದ ಮೇಲೆ ತೆಗೆದುಕೊಳ್ಳಬಹುದು. ಇದಕ್ಕೆ ಕಾಂಬಿನೇಷನ್ ಆಗಿ ತೆಂಗಿನಕಾಯಿ ಚಟ್ನಿ, ಕಡಲೆಕಾಯಿ ಬೀಜ ಚಟ್ನಿ ತುಂಬ ಚೆನ್ನಾಗಿರುತ್ತದೆ. ಮಕ್ಕಳಿರೋ ಮನೇಲಿ ಯೋಚಿಸಿ ಒಂದು ದಿನ ಒಂದು ಇನ್ನೊಂದು ದಿನ ವೆರೈಟಿ ವೆರೈಟಿಯಾಗಿ ಟಿಫನ್ ಮಾಡಿದರೆ ಮಕ್ಕಳು ಬಾಕ್ಸ್ ಟಿಫನ್ ಬಾಕ್ಸ್ ಖಾಲಿ ಮಾಡ್ಕೊಂಡು ಬರ್ತಾರೆ. ಈ ಥರ ಎರಡು ಕಡೆ ಬೆಂದರೆ ಪಡ್ಡು ರೆಡಿ. ಈಗ ಈಗ ಪಡ್ಡು ರೆಡಿಯಾಗಿದೆ.
ನೀವು ಮನೆಯಲ್ಲಿ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ. Thank you for watching.